ಮಾನವ ಹಕ್ಕು, ಮಾನವ ಹಾಗೂ ವನ್ಯ ಪ್ರಾಣಿಗಳ ಸಂಘರ್ಷವನ್ನು ತಡೆಯಲು ತಂತ್ರಜ್ಞಾನ ಬಳಕೆ ಮಾಡಲಾಗುವುದು ಎಂದು ಕೇಂದ್ರ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಖಾತೆ ಸಚಿವ ಭೂಪೇಂದರ್ ಯಾದವ್ ತಿಳಿಸಿದ್ದಾರೆ.
सेंट्रल गवर्नमेंट के द्वारा जो रिलीज करते आए हैं, हमारा मानना है कि जो मैं एनिमल पॉलिटिक्स उसमें जहाँ एक तरफ
ಬೆಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಅವರು, ಇತ್ತೀಚೆಗೆ ಕೇರಳದ ವಯನಾಡಿನಲ್ಲಿ ಕಾಡು ಪ್ರಾಣಿಗಳ ದಾಳಿಗೆ ಬಲಿಯಾದ ಸಂತ್ರಸ್ತರ ಕುಟುಂಬಗಳನ್ನು ಭೇಟಿ ಮಾಡಿ ಪರಿಹಾರ ಒದಗಿಸಲಾಗುವುದು. ಕೇರಳದ ವಯನಾಡು ಹಾಗೂ ಬಂಡೀಪುರದ ಗಡಿಭಾಗದಲ್ಲಿ ಪ್ರಾಣಿ ಮತ್ತು ಮಾನವ ಸಂಘರ್ಷ ಹೆಚ್ಚಾಗಿದ್ದು, ಸದ್ಯದ ಪರಿಸ್ಥಿತಿ ಗಂಭೀರವಾಗಿದೆ.
एनिमल्स के प्रति सिंपैथी होना चाहिए, प्रॉब्लम कंजर्वेशन जो टेक्नोलॉजी हम यूज़ करते हैं, विशेष जानवर के करते हैं, उसका विजिलेंट उपयोग करना चाहिए।
ಈ ಕುರಿತು ಕೇಂದ್ರ ಹಾಗೂ ರಾಜ್ಯ ವನ್ಯಜೀವಿ ಸಂಸ್ಥೆಯ ಹಿರಿಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಲಾಗುವುದು ಎಂದು ತಿಳಿಸಿದರು.
हमने जो कंस्ट्रक्शन प्रॉब्लम है उनसे वीडियो कॉन्फ्रेंसिंग, लेकिन मेरे ऑफिसर्स के अनुदेश के बाद मैं देखना चाहता हूँ कि कहाँ पर एनिमल्स की व्यवस्था है।
ಕಾಡು ಪ್ರಾಣಿಗಳ ದಾಳಿ ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರ ಹಲವಾರು ಕ್ರಮಗಳನ್ನು ಕೈಗೊಂಡಿದೆ. ಪ್ರಾಣಿಗಳ ಬಗ್ಗೆ ಮನುಷ್ಯರು ಸಹಾನುಭೂತಿ ಹೊಂದಬೇಕಿದ್ದು, ವನ್ಯಮೃಗಗಳ ದಾಳಿ ತಡೆಯಲು ತಂತ್ರಜ್ಞಾನಗಳ ಬಳಕೆ ಮಾಡುವುದು ಸೂಕ್ತವೆಂದು ತಿಳಿಸಿದರು.
तो मेरा मानना है ये व्यापक विषय है और जो विक्टिम्स हैं उनसे भी मैं मिलना चाहूँगा। केंद्र सरकार द्वारा जो कंपनसेशन की राशि है वो नीचे तक कैसे पहुँची उसका भी अवलोकन करना चाहूँगा और निश्चित रूप से जाने।